ನಮಸ್ಕಾರ ಸ್ನೇಹಿತರೆ, ಜಗತ್ತಿನ ಅತ್ಯಂತ ಭಯಾನಕ ಫೈಟರ್ ಜೆಟ್ ಯಾವುದು? ಕಣ್ಮುಚ್ಕೊಂಡು ಹೇಳ್ತಾರೆ ಅಮೆರಿಕದ ಎಫ್ ತರ್ಟಿ ಫೈವ್. ಇದರ ರೇಟ್ ಎಷ್ಟು? ಎಂಟುನೂರಿಂದ ಸಾವಿರ ಕೋಟಿ ರೂಪಾಯಿ. ಇನ್ನು ಕೆಲವರು ರಷ್ಯಾದ ಸು ಫಿಫ್ಟಿ ಸೆವೆನ್ ಅಂತ ಹೇಳ್ತಾರೆ. ಎಷ್ಟು ರೇಟು? ನಾನ್ನೂರ ಐವತ್ತು ಕೋಟಿ ರೂಪಾಯಿ. ಇವೆರಡನ್ನು ಬೆಂಕಿ ಉಗುಳೋ ರಾಕ್ಷಸರು, ಆಕಾಶದ ರಣಹದ್ದುಗಳು ಅಂತ ಪರಿಗಣಿಸಲಾಗುತ್ತೆ. Fifth generation. ಆದರೆ ಭಾರತ ಎರಡನ್ನೂ ಮೂಸಿ ನೋಡದೆ ಏನು ಮಾಡಿದೆ ಗೊತ್ತಾ? ಈ ಜೆಟ್ಗಳಿಗಿಂತ ಇಷ್ಟಪಟ್ಟು ಭಾರತ ಇನ್ನೊಂದು ವಿಮಾನವನ್ನು ತಗೊಂಡಿದೆ. ಮತ್ತು ತಗೊಳ್ಳೋಕೆ ಈಗ ಮತ್ತೆ ಎಕ್ಸ್ಟ್ರಾ ದುಡ್ಡು ಸುರಿತಾ ಇದ್ದಾರೆ ಅಮೆರಿಕದಿಂದ. ಫೈಟರ್ ಜೆಟ್ ಅಲ್ಲ, ನೋಡೋಕೆ ಪ್ಯಾಸೆಂಜರ್ ಫ್ಲೈಟ್ ಥರ ಕಾಣೋ ಫೈಟರ್ ಜೆಟ್ಗಿಂತ ತುಂಬ ಸ್ಲೋ ಆಗಿ ಹಾರೋ, ನೋಡ್ತಾ ಇದ್ದೀರಲ್ಲ, ಈ ವಿಮಾನಕ್ಕೆ ಭಾರತ ಒಂದೊಂದಕ್ಕೆ ನಾಲ್ಕು ಸಾವಿರ ಕೋಟಿ ರೂಪಾಯಿ ಸುರಿತಾ ಇದೆ ಒಂದೊಂದಕ್ಕೆ. ಇಂಥ ಒಟ್ಟು ಆರು ವಿಮಾನಗಳನ್ನು ಹೊಸದಾಗಿ ಖರೀದಿ ಮಾಡ್ತಿದ್ದಾರೆ. ಹಾಗಿದ್ರೆ ಏನು ಮಾಡುತ್ತೆ ಇದು? ಎಫ್ ತರ್ಟಿ ಫೈವ್ಗಿಂತಲೂ ಹಲವು ಪಟ್ಟು ಕಾಸ್ಟ್ಲಿ, ಸು ಫಿಫ್ಟಿ ಸೆವೆನ್ಗಿಂತಲೂ ಬಹಳ ಬಹಳ ಕಾಸ್ಟ್ಲಿ. ಇದನ್ನು ಯಾಕೆ ತಗೊಳ್ತಿದ್ದಾರೆ? ಮಾಮೂಲಿ ವಿಮಾನ ಥರ ಔಟ್ಸೈಡಿಂದ ಕಾಣುತ್ತಲ್ಲ ಇದು. ಅಮೆರಿಕ ಅಂಥದ್ದೇನು ಅಳವಡಿಸಿದೆ ಈ ವಿಮಾನಗಳಲ್ಲಿ? ಈ ವಿಮಾನ ಚೀನಾ ಭಾರತದ ಕಡೆಗೆ ತಿರುಗಿ ನೋಡುವಂತೆ ಮಾಡಿತು ಯಾಕೆ? ಜಸ್ಟ್ ವಿಮಾನನ ಅಥವಾ ನಮಗೆ ತಿಳಿಯದ ಟೆಕ್ನಾಲಜಿ ಫೋರ್ಟ್ರೆಸ್ ಇದು, ಕೋಟೆನಾ? ಇದು ಊಹೆಗೂ ನಿಲುಕದ ವಿಮಾನ ಸ್ನೇಹಿತರೆ. ಇದನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa ಚಾನಲ್, ನಾನು Amar Prasad. ಶತ್ರುವಿಗೆ ಜೀವದಾನ, ಬೇಟೆಗಾರನೇ ರಕ್ಷಕ. ಸ್ನೇಹಿತರೆ, ಈ ಬ್ರಹ್ಮಾಸ್ತ್ರದ ಬಗ್ಗೆ ಹೇಳೋ ಮುಂಚೆ ಒಂದು ರಿಯಲ್ ರಿಯಲ್ ಸ್ಟೋರಿ ಮತ್ತು ಇಂಟ್ರೆಸ್ಟಿಂಗ್ ಸ್ಟೋರಿ ಇದು ಹೇಳ್ತೀವಿ ಕೇಳಿ. ಮೇ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ಮೂರು, ಜಾಗ ಹಿಂದೂ ಮಹಾಸಾಗರದ ದಕ್ಷಿಣ ಭಾಗ, ತುಂಬ ದೂರ ಭಾರತದ ಕರಾವಳಿಗಿಂತ ಸಮುದ್ರದಲ್ಲಿ, ಅಂದರೆ ಸಾವಿರದ ಆರುನೂರು ಕಿಲೋಮೀಟರ್ಗೂ ಅಧಿಕ ಕಿಲೋಮೀಟರ್ ಲೆಕ್ಕದಲ್ಲಿ ನಡು ಸಮುದ್ರ. ಅಲ್ಲಿ ಭಯಂಕರ ಬಿರುಗಾಳಿ ಬೀಸ್ತಾ ಇತ್ತು. ಸಮುದ್ರದಲ್ಲಿ ಏಳು ಮೀಟರ್ ಎತ್ತರದ ಅಲೆಗಳು ಏಳ್ತಾ ಇದ್ವು. ಅದೇ ಟೈಮ್ನಲ್ಲಿ ಚೀನಾದ ಮೀನುಗಾರಿಕಾ ಹಡಗು Lu Peng Yuan U zero two eight ಇದ್ದಕ್ಕಿದ್ದಂತೆ ಅಲುಗಾಡೋಕೆ ಶುರುವಾಯಿತು. ನೋಡ ನೋಡ್ತಿದ್ದ ಹಾಗೆ ಅಲ್ಲಿದ್ದ ಹಡಗು ಮುಳುಗಿ ಹೋಗುತ್ತೆ. ಮೂವತ್ತೊಂಬತ್ತು ಜನ ಸಿಬ್ಬಂದಿ ಜಲಸಮಾಧಿ ಆಗ್ತಾರೆ. ಇವ್ರನ್ನ ಒಂದೆರಡು ದಿನ ಚೀನಾ ಹುಡುಕುತ್ತೆ, ಇವರು ಸಿಗೋದಿಲ್ಲ. ಆ ವಿಶಾಲ ಸಮುದ್ರದಲ್ಲಿ ಚೀನಾ ನೌಕಾಪಡೆ ತನ್ನೆಲ್ಲ ಶಕ್ತಿಯನ್ನು ಬಳಸಿ ಹುಡುಕೋಕೆ ಟ್ರೈ ಮಾಡುತ್ತೆ, ಆದರೆ ಪ್ರಯೋಜನ ಆಗೋದಿಲ್ಲ. ಆಗ ಚೀನಾಗೆ ತಕ್ಷಣ ಭಾರತದ ಹೆಲ್ಪ್ ಕೇಳೋಣ ಅಂತ ಅನ್ಸುತ್ತೆ. ಚೈನಾ ನೇವಿ ಭಾರತದ ನೇವಿಯನ್ನು ಕಾಂಟ್ಯಾಕ್ಟ್ ಮಾಡುತ್ತೆ. ದಯವಿಟ್ಟು ಸ್ವಲ್ಪ ಹೆಲ್ಪ್ ಮಾಡಿ ಅವ್ರನ್ನ ಹುಡ್ಕೋಕೆ ಅಂತ ಕೇಳುತ್ತೆ. ಆಗ ಭಾರತೀಯ ನೌಕಾಪಡೆ ಇಳಿಸುತ್ತೆ ಈ P eight I Poseidon ಅನ್ನ. ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ನೋಡೋಕೆ ಸಾಮಾನ್ಯ ಚಿಕ್ಕ ಪ್ರಯಾಣಿಕ ವಿಮಾನ ತರ ಕಾಣೋ ಈ ವಿಮಾನ ಇವತ್ತಿನ ಈ ವರದಿಯ ಮೇನ್ ಹೀರೋ. ಅವತ್ತು ಸಮುದ್ರದ ಅಡಿ ಸೇರಿದ್ದ ಈ ಹಡಗನ್ನ ಕೆಲವೇ ಗಂಟೆಗಳಲ್ಲಿ ಹುಡುಕಿ ತೋರಿಸಿದ್ದು ಇದೇ ವಿಮಾನ. ಸ್ನೇಹಿತರೆ, ಇದನ್ನ Boeing P eight I Poseidon ಅಂತ ಕರೀತಾರೆ. ಮ್ಯಾರಿಟೈಮ್ ಪ್ಯಾಟ್ರೋಲ್ ಏರ್ಕ್ರಾಫ್ಟ್, ಸಮುದ್ರದ ಮೇಲೆ ಹಾರುವ ಕಣ್ಣಿದು.
ಇಡೀ ಸಮುದ್ರವನ್ನು ಜಾಲಾಡ್ತಾ ಇರುತ್ತೆ. ಅಮೆರಿಕದ ಬೋಯಿಂಗ್ ಕಂಪನಿ ನಿರ್ಮಿಸಿರೋ ಈ ವಿಮಾನ ಪ್ರಪಂಚದ ಅತ್ಯಂತ ಭಯಾನಕ ವಿಮಾನ. ಹಾಗಂತ ಇದೇನು ಡಾಗ್ ಫೈಟ್ ಮಾಡಲ್ಲ ಆಕಾಶದಲ್ಲಿ. ಯುದ್ಧ ವಿಮಾನದ ಮುಂದೆ ಹೀಗೆ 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 ಹೋಗಿ ಕಾದಾಡಿ ಮಿಸೈಲೆಲ್ಲ ಹೊಡೆಯಲ್ಲ ಆಕಾಶದಲ್ಲಿ, ಏರ್ ಟು ಏರ್ ಕಾಂಬ್ಯಾಟ್ ಮಾಡಲ್ಲ. ಅದಕ್ಕಿಂತಲೂ ಭಯಾನಕವಾದ ಕೆಲಸವನ್ನು ಮಾಡುತ್ತೆ. ಆಕಾಶದ ಬೇಟೆಗಾರ. ಪಿ ಏಟ್ ಐ ಅನ್ನ ಆಕಾಶದ ಬೇಟೆಗಾರ ಅಂತ ಕರೀತಾರೆ. ನಮಗೆಲ್ಲ ಗೊತ್ತಿರೋ ಹಾಗೆ ಸಮುದ್ರದ ಮೇಲೆ ಹಡಗುಗಳನ್ನು ಹುಡುಕೋದು ಸುಲಭ, ಕಣ್ಣಿಗೆ ಕಾಣ್ತವೆ. ಆದರೆ ಸಮುದ್ರದ ಆಳದಲ್ಲಿ ಕತ್ತಲಲ್ಲಿ ಅಡಗಿರೋ ಸಬ್ಮರೀನ್ ಹುಡುಕೋದು ಕತ್ತಲ ಕೋಣೆಯಲ್ಲಿ ಕಪ್ಪು ಬೆಕ್ಕನ್ನು ಹುಡುಕಿದ ಹಾಗೆ. ಅದನ್ನ ಕೌಂಟರ್ ಮಾಡೋಕೆ ಅಂತಲೇ ಈ ವಿಮಾನ ಇರೋದು. ಪಿ ಏಟ್ I ಹತ್ತಿರ ಆ ಕಪ್ಪು ಬೆಕ್ಕನ್ನ ಹುಡುಕುವ ಮ್ಯಾಜಿಕ್ ಕಣ್ಣುಗಳಿವೆ. ಅದನ್ನ ಸೋನೋಬಾಯ್ಸ್ ಅಂತ ಕರೀತಾರೆ. ಇವು ನೋಡೋಕೆ ಚಿಕ್ಕ ಟ್ಯೂಬ್ಗಳ ಥರ ಇರ್ತವೆ. ವಿಮಾನ ಮೂವತ್ತು ಸಾವಿರ ಅಡಿ ಮೇಲಕ್ಕಿರುವಾಗ ಪೈಲಟ್ ಇವನ್ನ ಸಮುದ್ರಕ್ಕೆ ಡ್ರಾಪ್ ಮಾಡ್ತಾನೆ. ನೀರಿಗೆ ಬಿದ್ದ ತಕ್ಷಣ ಇದು ಪ್ಯಾರಾಚೂಟ್ ಬಿಚ್ಕೊಂಡು ತೇಲತ್ತೆ. ಆಮೇಲೆ ತನ್ನ ಒಳಗಿರೋ ಒಂದು ಮೈಕ್ ಅನ್ನ ಅಥವಾ ಮೈಕ್ರೋಫೋನ್ ಅನ್ನ ನೀರಿನ ಆಳಕ್ಕೆ ಇಳಿಸುತ್ತೆ. ಇದು ಸಮುದ್ರದ ಆಳದಲ್ಲಿ ಬರೋ ಸಣ್ಣ ಶಬ್ದವನ್ನ ಕೂಡ ಗ್ರಹಿಸುತ್ತೆ. ಶತ್ರು ಸಬ್ಮರೀನ್ನ ಫ್ಯಾನ್ ತಿರುಗೋ ಶಬ್ದ ಅಥವಾ ಎಂಜಿನ್ನ ಸಣ್ಣ ವೈಬ್ರೇಷನ್ ಕೂಡ ಸಮುದ್ರದ ನಾರ್ಮಲ್ ಶಬ್ದಕ್ಕಿಂತ ಬೇರೇನೇ ಬಂದರೂ ಕೂಡ ಈ ಸೋನೋಬಾಯ್ಸ್ ಆ ಶಬ್ದವನ್ನ ಕ್ಯಾಚ್ ಮಾಡಿ ಮೇಲೆ ಹಾರ್ತಿರೋ ವಿಮಾನಕ್ಕೆ ಲೈವ್ ಡೇಟಾ ಕಳಿಸ್ಬಿಡುತ್ತೆ. ಅಂದ್ರೆ ನೀರಿನ ಆಳದಲ್ಲಿ ಶತ್ರು ಸಬ್ಮರೀನ್ ಸಣ್ಣಗೆ ಉಸಿರಾಡಿದ್ರು ಕೂಡ ಪಿ ಐ ಟೈಪ್ ಪೊಸಿಡಾನ್ಗೆ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಇದರ ಮೂಗಿನ ಭಾಗದಲ್ಲಿ A P Y ten radar ಇದೆ. ಇದು ಏಕಕಾಲಕ್ಕೆ ಸುಮಾರು ಇನ್ನೂರ ಐವತ್ತಾರು ಗುರಿಗಳನ್ನ, ಟಾರ್ಗೆಟ್ಸ್ನ ಟ್ರ್ಯಾಕ್ ಮಾಡುತ್ತೆ. ನೀರಿನ ಮೇಲಿರೋ ಸಣ್ಣ ದೋಣಿಯಿಂದ ಸಬ್ಮರೀನ್ನ ಪೆರಿಸ್ಕೋಪ್ ವರೆಗೆ ಯಾವುದೂ ಕೂಡ ಇದರ ಕಣ್ಣಿಂದ ತಪ್ಪಿಸ್ಕೊಳ್ಳೋಕೆ ಆಗದೇ ಇಲ್ಲ. ಅಷ್ಟೇ ಅಲ್ಲ, ಅಮೆರಿಕ ಬಳಸೋ ಪಿ ಏಟ್ ಎಗಿಂತ ಭಾರತದ ಪಿ ಏಟ್ I ಭಿನ್ನ. ಭಾರತ ತಗೊಂಡಿರೋ ವಿಮಾನದ ಬಾಲದ ಭಾಗದಲ್ಲಿ ಉದ್ದವಾದ ಕೋಲಿದೆ. ಇದಕ್ಕೆ ಮ್ಯಾಡ್, ಮ್ಯಾಗ್ನೆಟಿಕ್ ಅನೋಮಲಿ ಡಿಟೆಕ್ಟರ್ ಅಂತ ಕರೀತಾರೆ. ಸಬ್ಮರೀನ್ ಎಷ್ಟೇ ಸೈಲೆಂಟ್ ಆಗಿದ್ರೂ ಅದನ್ನು ಕಬ್ಬಿಣದಿಂದ ಮಾಡಿರ್ತಾರಲ್ಲ, ಅದು ಚಲಿಸಿದಾಗ ಭೂಮಿಯ ಕಾಂತೀಯ ಕ್ಷೇತ್ರದಲ್ಲಿ, ಮ್ಯಾಗ್ನೆಟಿಕ್ ಫೀಲ್ಡ್ನಲ್ಲಿ ಬದಲಾವಣೆ ಆಗುತ್ತೆ. ಈ ಸೆನ್ಸಾರ್ ಅದನ್ನು ಪತ್ತೆ ಹಚ್ಚಿ ಅಲ್ಲೇ ಇದೆ ನೋಡು ಶತ್ರು ಅಂತ ಪೈಲಟ್ಗೆ ತೋರಿಸುತ್ತೆ. ಇದು ಸ್ಪೆಷಲ್ ಫೀಚರ್. ಸರಿ, ಮುಂದೇನೀಗ? ಏನೂ ಇಲ್ಲ, ಕಣ್ಣಿಗೆ ಬಿದ್ದರೆ ಜಲಸಮಾಧಿ ಗ್ಯಾರಂಟಿ. ಯಾಕಂದರೆ ಒಮ್ಮೆ ಟಾರ್ಗೆಟ್ನ ಹುಡುಕಿದ್ರೆ ಅದನ್ನು ಅಲ್ಲೇ ಮುಗಿಸುವ ತಾಕತ್ತು ಕೂಡ ಇದಕ್ಕಿದೆ. ಈ ವಿಮಾನದ ರೆಕ್ಕೆ ಮತ್ತು ಬಾಡಿ ಕೆಳಗೆ ಒಟ್ಟು ಹನ್ನೊಂದು ಹಾರ್ಡ್ ಪಾಯಿಂಟ್ಸ್ ಇವೆ, ಆಯುಧ ಇಡೋ ಜಾಗ ಇವೆ. ಇಲ್ಲಿ ಎರಡು ತರಹದ ಅಸ್ತ್ರಗಳಿರ್ತವೆ. ಮೊದಲನೇದು M K fifty four torpedo, submarine killer, ಜಗತ್ತಿನ ಅತ್ಯಂತ ಅಪಾಯಕಾರಿ ಟಾರ್ಪಿಡೋ. ಈ ವಿಮಾನ ಮೂವತ್ತು ಸಾವಿರ ಅಡಿ ಅಂದರೆ ಒಂಬತ್ತು ಕಿಲೋಮೀಟರ್ ಮೇಲಿನಿಂದ ಶೂಟ್ ಮಾಡುತ್ತೆ. ಇದು ಹಾಕ್ H double A W C ಅಂದರೆ high altitude anti submarine warfare ಕೇಪಬಿಲಿಟಿಯನ್ನು ಹೊಂದಿದೆ. ಆ ಕಿಟ್ ಮೂಲಕ ಗ್ಲೈಡ್ ಆಗ್ತಾ ನೀರಿನ ಮೇಲೆ ಬೀಳುತ್ತೆ. ನೀರಿಗೆ ಬಿದ್ದ ಮೇಲೆ ಇದು ರಾಕೆಟ್ ವೇಗದಲ್ಲಿ ಚಲಿಸಿ ಸಬ್ಮರೀನ್ ಎಲ್ಲೇ ಅಡಗಿದ್ರೂ ಹುಡುಕಿ ಧ್ವಂಸ ಮಾಡುತ್ತೆ.
ಎರಡನೇದು Harpoon missile, the ship killer. ಒಂದು ವೇಳೆ ಸಮುದ್ರದ ಮೇಲೆ ಶತ್ರುಗಳ ದೊಡ್ಡ ಯುದ್ಧ ನೌಕೆ ಬಂದರೆ ಅದನ್ನು ಈ ಹಾರ್ಪೂನ್ ಬ್ಲಾಕ್ ಟೂ ನೋಡ್ಕೊಳ್ಳುತ್ತೆ. ಈ ಮಿಸೈಲ್ಗೆ ಸುಮಾರು ನೂರ ಇಪ್ಪತ್ತು ಕಿಲೋಮೀಟರ್ ದೂರದವರೆಗಿನ ಶತ್ರು ಹಡಗುಗಳನ್ನು ಉಡಾಯಿಸುವ ತಾಕತ್ತಿದೆ. ಸ್ನೇಹಿತರೆ, ಈ ವಿಮಾನದ ಡಿಸೈನೇ ಒಂದು ಇಂಜಿನಿಯರಿಂಗ್ ವಿಸ್ಮಯ. ಇದರ ಬೆಲೆ ನಾಲ್ಕು ಸಾವಿರ ಕೋಟಿ ರೂಪಾಯಿ ಇರ್ಬೋದು. ಆದರೆ ಇದು ಬಾಡಿಗಲ್ಲ, ವಿಮಾನದ ಬಾಡಿಗಲ್ಲ, ಇದು ಇದರ ಹೃದಯಕ್ಕೆ. ಇದರಲ್ಲಿ ಎರಡು ಅತ್ಯಂತ ಶಕ್ತಿಶಾಲಿ C F M fifty six seven B turbofan ಎಂಜಿನ್ಗಳಿವೆ. ಇವು ಕೇವಲ ವಿಮಾನವನ್ನು ಹಾರಿಸಲ್ಲ, ಈ ಎಂಜಿನ್ಗಳಿಗೆ ಸ್ಪೆಷಲ್ ಆದ ಹೈ ಔಟ್ಪುಟ್ ಜನರೇಟರ್ಗಳನ್ನು ಅಳವಡಿಸಲಾಗಿದೆ. ಸಾಮಾನ್ಯ ವಿಮಾನಕ್ಕೆ ಹೋಲಿಸಿದ್ರೆ ಈ ಪಿ ಏಯ್ಟ್ ಐಗೆ ಡಬಲ್ ಪವರ್ ಬೇಕು. ಯಾಕಂದರೆ ಇದರ ರೇಡಾರ್ಗಳು, ಸೆನ್ಸಾರ್ಗಳು ಮತ್ತು ಕಂಪ್ಯೂಟರ್ಗಳು ಕುಡಿಯುವಷ್ಟು ವಿದ್ಯುತ್ತನ್ನು ಒಂದು ಸಣ್ಣ ಹಳ್ಳಿ ಕೊಡ್ಬೋದು. ಅಷ್ಟು ಪವರ್ಫುಲ್ ಎನರ್ಜಿಯ ಸಪ್ಲೈ ಬೇಕು ಈ ವಿಮಾನದ ಭಾಗಗಳಿಗೆ. ಇದರ ವೇಗ ಮತ್ತು ಎತ್ತರ ಗಂಟೆಗೆ ಒಂಬೈನೂರ ಏಳು ಕಿಲೋಮೀಟರ್ ವೇಗದಲ್ಲಿ ಹಾರತ್ತೆ. ಫೈಟರ್ ಜೆಟ್ಗಳಿಗೆ ಕಂಪೇರ್ ಮಾಡಿದ್ರೆ ಕಮ್ಮಿನೇ, ಆದರೆ ಇದು ನಲವತ್ತೊಂದು ಸಾವಿರ ಅಡಿ ಎತ್ತರದಲ್ಲಿ ಹಾರಾಡೋ ಸಾಮರ್ಥ್ಯ ಹೊಂದಿದೆ. ಅಂದರೆ ಮೌಂಟ್ ಎವರೆಸ್ಟ್ಗಿಂತ ಸುಮಾರು ಒಂದೂವರೆ ಪಟ್ಟು ಎತ್ತರ. ಅಷ್ಟು ಎತ್ತರದಲ್ಲಿ ಹಾರತಾ ಇಡೀ ಸಮುದ್ರವನ್ನೇ ಸ್ಕ್ಯಾನ್ ಮಾಡುತ್ತೆ ಇದು. ಅಷ್ಟೇ ಅಲ್ಲ, ಒಮ್ಮೆ ಫುಲ್ ಟ್ಯಾಂಕ್ ಮಾಡಿದ್ರೆ ಇದು ಏಳೂವರೆ ಸಾವಿರ ಕಿಲೋಮೀಟರ್ ನಾನ್ ಸ್ಟಾಪ್ ಹಾರಾಟ ಮಾಡುತ್ತೆ. ಕನ್ಯಾಕುಮಾರಿಯಿಂದ ಆಸ್ಟ್ರೇಲಿಯಾದ ಪರ್ತ್ವರೆಗೂ ಹೋಗಿ ಬರಬಲ್ಲ ಸಾಮರ್ಥ್ಯ ಇದೆ. ಇದಕ್ಕೆ ಎಂಬತ್ತೈದು ಸಾವಿರದ ನೂರ ಮೂವತ್ತೊಂಬತ್ತು ಕೆ ಜಿ ತೂಕವನ್ನು ಹೊತ್ಕೊಂಡು ಹಾರೋ ಕೆಪಾಸಿಟಿ ಇದೆ. ಇದರ ಒಳಗಡೆ ಒಂಬತ್ತು ಜನ ಪರಿಣತ ಸಿಬ್ಬಂದಿ ಇರ್ತಾರೆ, ಕ್ರೂ. ಇವರು ಜಸ್ಟ್ ಪೈಲಟ್ಸ್ ಅಲ್ಲ, ಇವರು ವಾರ್ಫೇರ್ ಆಫೀಸರ್ಸ್. ಸೊ ಸ್ನೇಹಿತರೆ, ಈ ರೀತಿ P eight I Poseidon ಇಡೀ ಸಮುದ್ರವನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಿರತ್ತೆ. ಹಾಗೆ ನಿಮಗೆ ಕಾಶಿ, ಅಯೋಧ್ಯೆಯ ಹೊಸ ರಾಮ ಮಂದಿರ ಇಲ್ಲೆಲ್ಲ ಹೋಗಿ ಬರಬೇಕು ಅನ್ನೋ ಆಸಕ್ತಿ ಇದ್ರೆ ಸೆವೆನ್ ಸೈನ್ಸ್ ಟೂರಿಸಂನ ಹೊಸ ಪ್ಯಾಕೇಜ್ ಹಿರಿಯ ನಾಗರಿಕರಿಗೆ ಸ್ಪೆಷಲ್ ಕೇರ್ನೊಂದಿಗೆ ಹೋಗಿ ಬರ್ಬೋದು. ಆಸಕ್ತರು ಚೆಕ್ ಮಾಡಿ. ಪಾಕ್ China checkmate. ಈಗ ಮೇನ್ ಪ್ರಶ್ನೆಗೆ ಬರೋಣ. ಇಷ್ಟೊಂದು ದುಬಾರಿ ವಿಮಾನ ಯಾಕೆ ಬೇಕು? ಉತ್ತರ ಪಾಕಿಸ್ತಾನ್ ಮತ್ತು ಚೈನಾ. ಸ್ನೇಹಿತರೆ, ಪಾಕಿಸ್ತಾನ್ ನೇವಿ ತುಂಬ ವೀಕ್ ಇದೆ. ಆದರೆ ಅವರ ಸ್ಟ್ರಾಟಜಿ ಇರೋದು ನೇವಿ ಬಳಸಿ ಭಾರತದ ಮೇಲೆ ದಾಳಿ ಮಾಡೋದಲ್ಲ, ಭಾರತದ ಬಲಶಾಲಿ ನೇವಿಯನ್ನು ಅವರ ಸಮುದ್ರಕ್ಕೆ ಇಳಿಯದಂತೆ ತಡೆಯೋದೇ ಅವರ ಸ್ಟ್ರಾಟಜಿ. ನೇವಿ ತುಂಬ ವೀಕ್ ಇದ್ರೂ ಕೂಡ ಸಬ್ಮರೀನ್ಗಳನ್ನು ಚೆನ್ನಾಗಿ ಮಾಡಿಟ್ಕೊಂಡಿದ್ದಾರೆ ಅವರು. ಒಂದು ಕಂಪ್ಯಾರಿಸನ್ಗೆ ಹೇಳ್ತೀವಿ ಕೇಳಿ. ಅವ್ರ ಹತ್ರ ಇರೋದು ಕಡಲ ತೀರ ಬರೀ ಸಾವಿರ ಕಿಲೋಮೀಟರ್ ಆಸುಪಾಸು, ಜಸ್ಟ್ ತೌಸಂಡ್ ಕಿಲೋಮೀಟರ್ ಆಸುಪಾಸು. ನೀವು ಸ್ಕ್ರೀನಲ್ಲಿ ನೋಡ್ತಿದ್ರೆ ಇಲ್ಲಿಂದ ಇಲ್ಲಿವರೆಗೆ ಇಷ್ಟೇ. ಇಷ್ಟಕ್ಕೆ ಈ ಒಂದು ಸಾವಿರ ಕಿಲೋಮೀಟರ್ ಕಡಲ ತೀರಕ್ಕೆ ಆಲ್ರೆಡಿ ಅವರು ಎಂಟು ಸಬ್ಮರೀನ್ಗಳನ್ನು ಹೊಂದಿದ್ದಾರೆ. ಇನ್ನೂ ಎಂಟನ್ನು ಅತಿ ಶೀಘ್ರದಲ್ಲಿ ಚೀನಾದಿಂದ ತಗೊಳ್ತಿದ್ದಾರೆ, ಆರ್ಡರ್ ಕೊಟ್ಟಾಗಿದೆ. ಅಲ್ಲಿಗೆ ಹದಿನಾರು ಆಗುತ್ತೆ ಅವರಿಗೆ. ಆದರೆ ನಮ್ಮ ಹತ್ರ ಸ್ನೇಹಿತರೆ ಸಬ್ಮರೀನ್ ಇರೋದು ಹದಿನೆಂಟರಿಂದ ಹತ್ತೊಂಬತ್ತು. ಎಕ್ಸ್ಟ್ರಾ ಮಾಡ್ಕೊಳ್ತಿದ್ದೀವಿ, ಆದರೆ ರೈಟ್ ನಾವು ಇರೋದು ಹದಿನೆಂಟು ಹತ್ತೊಂಬತ್ತು ಸಬ್ಮರೀನ್ಗಳು ನಮ್ಮ ಹತ್ರ ಇದ್ದಾವೆ. ನಮ್ಮ ಕಡಲ ತೀರ ಎಷ್ಟು? ಪಾಕಿಸ್ತಾನಕ್ಕಿಂತ ಹತ್ತು ಪಟ್ಟು ಜಾಸ್ತಿ. ಹನ್ನೊಂದು ಸಾವಿರ ಕಿಲೋಮೀಟರ್ಗೂ ಅಧಿಕ ಕಡಲ ತೀರವನ್ನು ನಾವು ಹೊಂದಿದ್ದೀವಿ.
ಪಾಕಿಸ್ತಾನ ಜಸ್ಟ್ ಒಂದು ಸಾವಿರ ಕಿಲೋಮೀಟರ್ ಕಡಲ ತೀರ, ಅಷ್ಟರಲ್ಲೇ ಅವರು ಆಲ್ರೆಡಿ ಎಂಟು ಸಬ್ಮರೀನ್ ಇಟ್ಕೊಂಡಿದ್ದಾರೆ. ಇನ್ನು ಎಂಟಕ್ಕೆ ಆರ್ಡರ್ ಕೊಟ್ಟಿದ್ದಾರೆ. ಇನ್ನೇನು ಶೀಘ್ರದಲ್ಲಿ ಸೇರೋಕೆ ಶುರುವಾಗ್ತವೆ ಪಾಕಿಸ್ತಾನ ನೇವಿಗೆ. ನಮ್ಮ ಹತ್ರ ಹನ್ನೊಂದು ಸಾವಿರ, ಹನ್ನೊಂದು ಪಟ್ಟು ಜಾಸ್ತಿ ಕಡಲ ತೀರ ಇರೋದು. ಆದರೆ ನಮ್ಮ ಹತ್ರ ಇರೋದು ಹದಿನೆಂಟು ಹತ್ತೊಂಬತ್ತು ಸಬ್ಮರೀನ್ಗಳು ಮಾತ್ರ. ಹೀಗಾಗಿ ಸಬ್ಮರೀನ್ ಬಳಸ್ಕೊಂಡು ನಮ್ಮ ನೇವಿಯನ್ನು ಅವರ ಸಮುದ್ರ ಹತ್ತಿರಕ್ಕೆ ಹೋಗದಂತೆ ತಡೆಯೋದು ಅವರ ಸ್ಟ್ರಾಟಜಿ. ಆದರೆ ಅವರ ಸಬ್ಮರೀನ್ಗಳನ್ನು ಕಂಬಳಿ ಹುಳಗಳಂತೆ ಹುಡುಕಿ ಹುಡುಕಿ ಹೊಸಕ್ಕೆ ಹಾಕೋಕೆ ಈ ಪಿ ಏಯ್ಟ್ I ಪೊಸಿಡಾನ್ಗಳು ನಮಗೆ ತುಂಬ ತುಂಬ ಇಂಪಾರ್ಟೆಂಟ್. ಆಪರೇಷನ್ ಸಿಂಧೂರ್ ಟೈಮ್ನಲ್ಲೂ ಕೂಡ ಅಷ್ಟೇ, ನಮ್ಮ ಏರ್ಕ್ರಾಫ್ಟ್ ಕ್ಯಾರಿಯರ್ ನೇತೃತ್ವದ ಕ್ಯಾರಿಯರ್ ಬ್ಯಾಟಲ್ ಗ್ರೂಪ್ ಏನು ಅರೇಬಿಯನ್ ಸೀನಲ್ಲಿ, ಅರಬ್ಬಿ ಸಮುದ್ರದಲ್ಲಿ ಪಾಕಿಸ್ತಾನಕ್ಕೆ ಪ್ರೆಷರ್ ಕ್ರಿಯೇಟ್ ಮಾಡಿ ನಿಂತ್ಕೊಂಡಿದ್ರು ಸಮುದ್ರದಲ್ಲಿ ಉದ್ದಕ್ಕೆ. ಮಿಸೈಲ್ಗಳನ್ನು ಬ್ಯಾಕ್ ಟು ಬ್ಯಾಕ್ ಹಾರಿಸಿ ಟೆಸ್ಟ್ ಮಾಡಿ ಪಾಕಿಸ್ತಾನಕ್ಕೆ ಹೆದರಿಸ್ತಾ ಇದ್ರು. ಆ ಟೈಮ್ನಲ್ಲಿ ಈ ಪಿ ಏಯ್ಟ್ I ಪೊಸಿಡಾನನ್ನು ಕೂಡ ಭಾರತ ಹಾರಿಸಿತ್ತು. ಮೇ ನಾಲ್ಕು ಮತ್ತು ಐದನೇ ತಾರೀಕಿನ ನಡುವೆ ನಮ್ಮ ಪಿ ಏಯ್ಟ್ I Poseidon ಪಾಕಿಸ್ತಾನದ ಹತ್ರಕ್ಕೆ ಹೋಗಿತ್ತು. ಪಾಕಿಸ್ತಾನ ಕೂಡ ಅದರ ವಿಜುವಲ್ಸನ್ನು ನೋಡಿ ಭಾರತದ ಏರ್ಕ್ರಾಫ್ಟ್ ನಮ್ಮ ಹತ್ರಕ್ಕೆ ಬಂದಿದೆ ಅಂಥೇಳಿ ಅದರ ವಿಜುವಲ್ಸನ್ನು ಶೇರ್ ಮಾಡಿತ್ತು. ಇನ್ನು ಚೈನಾ ವಿಚಾರ, ಅವರ ಹತ್ರ ಸ್ನೇಹಿತರೆ ಅರವತ್ತು ಅರವತ್ತೈದು ಸಬ್ಮರೀನ್ಗಳಿವೆ. ಅದರಲ್ಲಿ ಸುಮಾರು ಮೂವತ್ತೆರಡು ನ್ಯೂಕ್ಲಿಯರ್ ಪವರ್ಡ್ ಸಬ್ಮರೀನ್. ನೀರಿನ ಒಳಗಡೆ ಅವ್ರನ್ನ ಚೇಸ್ ಮಾಡೋದು ಕಷ್ಟ, ಆದರೆ ಆಕಾಶದಲ್ಲಿ ಇದಕ್ಕೆ ಉತ್ತರ ಪಿ ಏಯ್ಟ್ I. ಭಾರತದ ಹತ್ತಿರ ಎಷ್ಟಿವೆ? ನಮ್ಮ ಹತ್ರ ಹನ್ನೆರಡು ಪಿ ಏಯ್ಟ್ I ವಿಮಾನಗಳಿವೆ. ಎರಡು ಸಾವಿರದ ಒಂಬತ್ತರಲ್ಲಿ ನಾವು ಮೊದಲು ಎಂಟು ವಿಮಾನಗಳಿಗೆ ಆರ್ಡರ್ ಮಾಡಿದ್ವಿ. ಅದರ ಪರ್ಫಾರ್ಮೆನ್ಸ್ ನೋಡಿ ಎರಡು ಸಾವಿರದ ಹದಿನಾರರಲ್ಲಿ ಮತ್ತೆ ನಾಲ್ಕು ವಿಮಾನ ತರಿಸ್ಕೊಂಡ್ವಿ. ತಮಿಳುನಾಡಿನ ಅರಕ್ಕೋಣಂನಲ್ಲಿರೋ I N A S three one two Albatross ಮತ್ತು ಗೋವಾದಲ್ಲಿರೋ I N A S three one six Condor ಸ್ಕ್ವಾಡ್ರನ್ನಲ್ಲಿ ಇವುಗಳನ್ನು ನಿಲ್ಲಿಸಲಾಗಿದೆ. ವಿಶೇಷ ಏನು ಗೊತ್ತಾ? ಈ ವಿಮಾನವನ್ನು ತಯಾರಿಸುವ ಅಮೆರಿಕವನ್ನ ಬಿಟ್ಟರೆ ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಪಿ ಏಯ್ಟ್ I ಬಳಸ್ತಿರೋ ರಾಷ್ಟ್ರ ಭಾರತನೇ. ಆಸ್ಟ್ರೇಲಿಯಾ ಕೂಡ ನಮ್ಮ ನಂತರ ಬರುತ್ತೆ. ಈಗ ಮತ್ತೆ ಆರು ಇಂತಹ ಪಿ ಏಯ್ಟ್ I ಪೊಸಿಡಾನ್ಗಳನ್ನು ಖರೀದಿ ಮಾಡೋಕೆ ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ ಓಕೆ ಮಾಡಿದೆ. ಒಟ್ಟು ಹದಿನೆಂಟಾಯಿತು. ಸೊ ನೆಕ್ಸ್ಟ್ ಹಿಂದೂ ಮಹಾಸಾಗರ, ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರ, ಇಲ್ಲೆಲ್ಲ ಶತ್ರುಗಳು ನಮ್ಮ ಕಣ್ ತಪ್ಪಿಸಿ, ನಮ್ಮ ನೇವಿ ಕಣ್ ತಪ್ಪಿಸಿ ಏನೂ ಮಾಡೋಕ್ಕಾಗಲ್ಲ. ಈ ಬಗ್ಗೆ ನಿಮಗೆ ಏನನ್ಸುತ್ತೆ ಮಿಸ್ ಇಲ್ಲದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಸ್ನೇಹಿತರೆ, ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇದೆ. ಆಸಕ್ತ ವೀಕ್ಷಕರ ಮೇಲೆ ಕ್ಲಿಕ್ ಮಾಡೋ ಮೂಲಕ Masth Magaa ಪ್ರೀಮಿಯಂ ಮೆಂಬರ್ಸ್ ಆಗ್ಬೋದು. ಆ ಮೂಲಕ ಎಲ್ಲ ಮೆಂಬರ್ಶಿಪ್ ಓನ್ಲಿ ಕಾಂಟೆಂಟ್ ಇದೆಯಲ್ಲ ವಿಡಿಯೋಸ್, ಅವುಗಳನ್ನು ನೋಡೋಕೆ ಶುರು ಮಾಡ್ಬೋದು. ಅಷ್ಟು ಮಾತ್ರ ಅಲ್ಲ, ಇದರಿಂದ ನೀವು ನಮ್ಮ ತಂಡಕ್ಕೆ ಬೆಂಬಲ ಕೊಟ್ಟಂತನೂ ಆಗುತ್ತೆ. ಆಸಕ್ತರು ಜಾಯಿನ್ ಬಟನ್ ಚೆಕ್ ಮಾಡಿ ವಿಡಿಯೋ ಕೆಳಗಡೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. Thank you, ನಮಸ್ತೆ.